ನಮಸ್ತೆ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ black tea ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮನೇಲಿ black tea ಮಾಡಬೇಕಾದ್ರೆ ಈ ಒಂದು ಶೈಲಿಲಿ ಬ್ಲ್ಯಾಕ್ ಟೀನ ಮಾಡಿ ಚೆನ್ನಾಗಿರುತ್ತೆ. ಇವಾಗ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿ ಪಾತ್ರೆನ ಇಟ್ಕೊಂಡು ನೀರು ಹಾಕಿ, ಇವಾಗ 2 ಲೋಟ ಟೀನ ಮಾಡ್ತಾರಂಥದ್ದು. 2 ಲೋಟ ನೀರು ಹಾಕಿ, 2 ಲೋಟ ನೀರಿಗೆ 1 ಚಮಚ ಟೀ ಪೌಡರ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಸ್ವಲ್ಪ ಮೈಲ್ಡಾಗಿರಬೇಕು ಅನ್ನೋದಾದರೆ ಅರ್ಧ ಚಮಚ ಟೀ ಪೌಡರ್ನ ಹಾಕಿ. ಇವಾಗ ಇಲ್ಲಿ 4 ಕಾಳುಮೆಣಸು, ಸ್ವಲ್ಪನೇ ಚೂರೇ ಚೂರು ಶುಂಠಿ, ಚಕ್ಕೆ, ಒಂದು ಲವಂಗ, ಏಲಕ್ಕಿ ಇದೆ. ಇದಿಷ್ಟನ್ನು ಸ್ವಲ್ಪ ಜಜ್ಜಿಬಿಟ್ಟು ಇಲ್ಲಿಗೆ ಹಾಕಿ. ನಿತ್ಯ ಟೀ ಮಾಡಬೇಕಾದ್ರೆ ಸಕ್ಕರೆನ ಬಳಸ್ತೀವಿ, ಬದಲಾಗಿ ಬೆಲ್ಲದ ಪೌಡರ್ನ ಬಳಸಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ 4 ಚಮಚ ಬೆಲ್ಲದ ಪೌಡರ್ನ ಹಾಕಿದ್ದೀನಿ. ಸ್ವಲ್ಪ ಕುದಿಸ್ಕೊಂಡಾದ್ಮೇಲಿಂದ ಒಂದು ಜಾಲರಿಲಿ ಶೋಧಿಸ್ಬಿಟ್ಟು ತಗೊಳ್ಳಿ. ಇವಾಗ black tea ರೆಡಿಯಾಗಿದೆ. ನಮ್ಮಣ್ಣ ಬೆಳಗ್ಗೆಯಿಂದ ಕೆಲಸ ಮಾಡಿ ಸ್ವಲ್ಪ ಗಂಟಲು ಕಿರಿಕಿರಿ ಆಗ್ತಿದೆ, ಸ್ವಲ್ಪ ರಿಫ್ರೆಶಿಂಗ್ ಆಗಿರಬೇಕು, ಸ್ವಲ್ಪ ಸ್ಟ್ರಾಂಗಾಗಿ black tea ಮಾಡಿಕೊಡು ಅಂತ ಕೇಳಿದರು. ಇವಾಗ black tea ರೆಡಿಯಾಗಿದೆ. ಇವಾಗ ಅವ್ರು ಕೊಟ್ಬಿಟ್ಟು ಕೇಳೋಣ ಹೇಗಿದೆ ಅಂತ.
ಹಾಯ್ ಫ್ರೆಂಡ್ಸ್, ನೋಡಿ ಸಾಗರ್ ಅವರು ಮನೆ ಕೆಲಸ ನಡೀತಾ ಇದೆ. ಸೊ ತುಂಬ ಡಸ್ಟ್ ಆಗೋದ್ರಿಂದ ಗಂಟ್ಲು ಕಿರಿಕಿರಿ ಆಗ್ತಾಯಿತ್ತು. ಅವರು ಕಷಾಯ ಮಾಡಿಕೊಡ್ತೀನಿ, <coughs> ಬ್ಲ್ಯಾಕ್ ಕಷಾಯ ಅಂತೇಳಿ ಮಾಡಿದ್ದಾರೆ. ಇದಕ್ಕೆ ಏನೇನು ಹಾಕಿದ್ದಾರೆ ಸಾಗರ್?
ಇದಕ್ಕೆ ಮಾಮೂಲಿ ಏಲಕ್ಕಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಬೆಲ್ಲ
ಏನೇನು? ಹ್ಞೂ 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 ಎಲ್ಲ ಹಾಕಿ ಕುದಿಸಿದ್ದಾರೆ.
ಹಾಂ
<coughs> ಟೀ ಪುಡಿನೂ ಹಾಕಿದ್ದೀರಾ?
ಟೀ ಪುಡಿ ಹಾಕಿರೋದು.
<coughs> ನನಗೆ ಸುಮ್ಮನೆ ಮನೆ ಕೆಲಸ ಮಾಡ್ತೀವಿಂದ ಸ್ವಲ್ಪ ಡಸ್ಟ್ ಅಲರ್ಜಿ ಜಾಸ್ತಿ ಆಗ್ತಾಯಿತ್ತು. ಸೊ ಅದಕ್ಕೆ black tea ಮಾಡಿಕೊಡಿ ಅಂತ ಕೇಳಿದೆ ನಮ್ಮ ತಮ್ಮನಿಗೆ. ಇವಾಗ ಮಾಡಿಟ್ಟಿದೆ ನೋಡಿ, ಯಾವ ಕಲರ್ ಇದೆ ಅಂದರೆ ಬ್ಲ್ಯಾಕೇ ಇದೆ. ಕುಡಿದು ನೋಡ್ತೀನಿ ಇವಾಗ ಯಾವ ರೀತಿ ಇದೆ ಟೇಸ್ಟ್ ಅಂತೇಳಿ. ಯಾಕೆಂದರೆ ಇದು ಗಂಟಲು ಕೆರೆತಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕುಡಿದು ನೋಡ್ತೀನಿ, ಯಾಕೆಂದರೆ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡಿಕೊಡ್ತಿದ್ದು. ಸೊ ಅದನ್ನು ಇವಾಗ ನಾವು ಟ್ರೈ ಮಾಡಿ ನೋಡ್ತಾಯಿದ್ದೀನಿ. ಇನ್ನೊಂದು ಗುಡು ಕುಡಿತೀನಿ. ಥರ ಏನೋ ಒಂಥರ ಮೈಲ್ಡಾಗಿದೆ, ಒಂಥರ ಏನೋ ಕಷಾಯ ಕುಡ್ದಾಗಿದೆ. ಸ್ವಲ್ಪ ಸಿಹಿ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಲವಂಗದ್ದು ಥರ ಕಷಾಯ, ಹಿಂಗೆ ಒಂಥರ ಔಷಧಿ ಒಂಥರ ಕಷಾಯ ಬರುತ್ತಲ್ಲ ಆ ರೀತಿ ಕುಡ್ದಾಗಿದೆ. ಇದು ತುಂಬ ಘಾಟ್ ಇರೋದ್ರಿಂದ, ಗಂಟಲಿಗೆ ಧೂಳೆಲ್ಲ ಹೋಗಿರೋದ್ರಿಂದ ಇದು ಕುಡಿದ್ರೆ ಬೇಗ ಶಮನ ಆಗುತ್ತೆ ಅಂತೇಳಿ ನಮ್ಮ ಹಿರಿಯರು ಹೇಳ್ತಿದ್ರು. ಅದಕ್ಕೆ ಇದನ್ನು ಮಾಡಿಸಿ ಕುಡಿತಾಯಿದ್ದೀನಿ. ಇನ್ನೊಂದು ಚಿಪ್ ಕುಡ್ದು ಹೇಳ್ತೀನಿ ನೋಡಿ. ಆಹಾ, ನಿಮಗೆ ಯಾವ ಥರ ಈ ಥರ ಡಸ್ಟ್ ಅಲರ್ಜಿ ಆದಾಗ ಮಾಡಿಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. Thank you.